Hi friends, welcome to Rekha Chandru YouTube channel. ನಾನು ಇವತ್ತಿನ ದಿವಸ ನಾವು ನೀವು ಎಲ್ಲಿ ಹೊರಟಿದ್ದೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಾವಿವತ್ತು ದೋಣಿಗಂಗಾ ಕ್ಷೇತ್ರ ಕಾರೆಕೊರ್ಚಿಗೆ ಗಂಗಮ್ಮನ ಮಾಡೋಕ್ಕೆ ಅಂತೇಳಿ ಹೋಗ್ತಾಯಿದ್ದೀವಿ. ಇವತ್ತಿನ ದಿನ ನಮ್ಮ ಪೂಜೆ ಎಲ್ಲ ಹೇಗಿರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಾವು ದೇವಸ್ಥಾನದ ಹತ್ರ ರೀಚ್ ಆದ್ವಿ. ರೀಚ್ ಆದ ತಕ್ಷಣ ಅಲ್ಲಿ ಒಂದು ಹಾಲಿದೆ. ಆ ಹಾಲಲ್ಲಿ ಪೂಜೆ ಮಾಡೋದಕ್ಕೆ ಎಲ್ಲ ತೊಗೊಂಡೋಗಿದ್ವಲ್ಲ, ಅದನ್ನೆಲ್ಲ ಅಲ್ಲಿ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಹೋದ್ವಿ. ಅಲ್ಲಿ ಆಗಲೇ ನಾವು ಹೋಗೋ ಅಷ್ಟರಲ್ಲಿ ಒಂದು ಐದಾರು ಜನ ಬಂದಿದ್ದರು. ಅವರು ಕೂಡ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಎಲ್ಲ ಮಾಡ್ತಾಯಿದ್ರು. ನಾವು ಇನ್ನೊಂದು ಕಡೆ ಅಲ್ಲಿ ಜಾಗ ಇತ್ತು, ಅಲ್ಲಿ ಹೋಗಿ ಕೂತ್ಕೊಂಡು ತಮಟ ಎಲ್ಲ ಆರತಿ ಮಾಡೋದಕ್ಕೆ ತಮಟ ಎಲ್ಲ ಮಿತ್ಕೊಂಡು ಮತ್ತು ಆರತಿಗೆ ಹೂವು ಎಲ್ಲ ನಮ್ಮತ್ತೆ ಜೋಡಿಸ್ಕೊತಾಯಿದ್ರು. ನಮ್ಮಮ್ಮ ಪಕ್ಕದಲ್ಲೇ ಕಾಯಿ ಫಲಾರಕ್ಕೆ ಅಂತ ಹೇಳಿ ಕಾಯಿ ತುರ್ಕೊತಾಯಿದ್ರು. ನಾನು ಅಲ್ಲಿ ಆರತಿ ಮಿದಿತಾ ಇದ್ದೀನಿ. ನನ್ನ ಮಗ ವೀಡಿಯೋ ಮಾಡ್ತಾಯಿದ್ದಾನೆ. ಅಲ್ಲಿ ಜಾಗ ಕೂಡ ಚೆನ್ನಾಗಿದೆ. ನಾವು ಮನೆಯಿಂದ ಎಲ್ಲ ತಗೊಂಡೋಗಿದ್ರೆ ಅಲ್ಲೇ ಆರಾಮಾಗಿ ಕೂತ್ಕೊಂಡು ರೆಡಿ ಮಾಡ್ಕೊಬೋದು. ಪೂಜೆಗೆ ಏನೇನು ಬೇಕು ಎಲ್ಲ ಆರತಿ ಎಲ್ಲ ಅಲ್ಲೇ ಮಿತ್ಕೊಂಡು ಅಲ್ಲೇ ಎಲ್ಲ ಕೂಡ ವ್ಯವಸ್ಥೆ ಇದೆ. ಪಾತ್ರೆಗಳು, ಕಾಯಿ ತುರಿಯೋದಕ್ಕೆ ಎಲ್ಲ ತುರಿಯೋ ಮಣೆ ಪ್ರತಿಯೊಂದು ಅಲ್ಲೇ ಸಿಗುತ್ತೆ. ನಾವು ಮನೆಯಿಂದ ಏನಿಲ್ಲ, ಪೂಜೆ ಸಾಮಾನು ಅಷ್ಟನ್ನು ನಾವು ಮನೆಯಿಂದ ತಗೊಂಡೋಗಬೇಕು. ಇನ್ನು ಬೇರೆ ಎಲ್ಲ ಅಲ್ಲೇ ವ್ಯವಸ್ಥೆ ಇದೆ, ಚೆನ್ನಾಗಿದೆ. ನೀರಿನ ವ್ಯವಸ್ಥೆ ಕೂಡ ಇದೆ, ಜಾಗ ಕೂಡ ಚೆನ್ನಾಗಿದೆ. ಎಲ್ಲ ರೆಡಿ ಮಾಡ್ಕೊಳೋದಕ್ಕೆ ಆರಾಮಾಗಿ ವಿಶಾಲವಾಗಿ ಜಾಗ ಇದೆ. ನಾವೆಲ್ಲ ರೆಡಿ ಮಾಡ್ಕೊಂಡಾಯಿತು. ಇದೆ ನಾವು ಗಂಗಮ್ಮನ ಮಾಡೋ ಅಂಥ ಜಾಗ. ಇಲ್ಲಿ ನೋಡಿ, ಈ ರೀತಿ ಬಾವಿ ಥರ, ಚಿಕ್ಕ ಬಾವಿ ಥರ ಇದೆ. ಇಲ್ಲಿ ಬೆನ್ಕಗಳನ್ನೆಲ್ಲ ಇಟ್ಟಿದ್ದಾರೆ. ಇಲ್ಲೇ ನಾವು ಗಂಗಮ್ಮನ ಮಾಡೋದು. ಈ ದೇವಸ್ಥಾನದಲ್ಲಿ ತುಂಬ ಪವರ್ಫುಲ್ ಇದೆ ಗಂಗಮ್ಮ. ತುಂಬ ಜನ ಮಕ್ಕಳಿಲ್ಲದೆ ಇರೋರು ಅಥವಾ ಮಕ್ಕಳು ಲೇಟಾಗಿ ಆದರೂ, ಎಷ್ಟು ವರ್ಷ ಆದರೂ ಆಗಿಲ್ಲ ಅಂದಿರೋರು ಎಲ್ಲ ಇಲ್ಲಿ ತುಂಬ ಹರಕೆ ಮಾಡ್ಕೊತಾರೆ. ನಮಗೆ ಅವರ ಏನೇ ಹರಕೆ ಇರುತ್ತೋ ಅದನ್ನು ನೆರವೇರಿಸ್ಕೊಟ್ರೆ ನಾವಿಲ್ಲಿ ಗಂಗಮ್ಮನ ಮಾಡ್ತೀವಿ ಅಂತ ಬೇಡ್ಕೊತಾರೆ. ಅವರ ಹರಕೆಗಳೆಲ್ಲ ತುಂಬ ಈಡೇರಿದೆ. ಅದೇ ರೀತಿ ನಮ್ಮದು ಕೂಡ ಹರಕೆ ಇತ್ತು. ನಾವು ಹೋಗಿ ಅಲ್ಲಿ ಒಂದು ಬೆನ್ಕ ಇದೆ ನೋಡಿ, ಆ ಬೆನ್ಕನೆಲ್ಲ ನೀರಲ್ಲಿ ನೀಟಾಗಿ ತೊಳ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ಅದಕ್ಕೆಲ್ಲ ಪೂಜೆ ಮಾಡೋದಕ್ಕೆ ಪೂಜೆ ಮಾಡ್ತಾಯಿದ್ದೆ ನಾನು. ಈ ರೀತಿಯಾಗಿ ಇಲ್ಲಿ ತುಂಬ ಜನ ಬರ್ತಾರೆ ಪ್ರತಿದಿನ ಕೂಡ. ಇಲ್ಲಿ ಎಷ್ಟು ಜನ ಇರ್ತಾರೆ ಅಂದರೆ ನಾವು ಯಾವಾಗ ಹೋದ್ರೂ ಜನ ಇದ್ದೇ ಇರ್ತಾರೆ. ಪೂಜೆ ಎಲ್ಲ ಅಲ್ಲೇ, ಅಲ್ಲೇ ಊಟದ ವ್ಯವಸ್ಥೆ ಕೂಡ ಎಲ್ಲ ಅಲ್ಲೇ ಇರುತ್ತೆ. ಪೂಜಾರು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಎಲ್ಲ ಹೇಳ್ಕೊಡ್ತಾರೆ. ಯಾರು ಏನೇ ಗೊತ್ತಿಲ್ಲ, ಹೊಸಬ್ರು ಈ ರೀತಿ ಎಲ್ಲ ಪೂಜೆಗಳು ಯಾವ ರೀತಿ ಮಾಡೋದು ಅಂತ ಗೊತ್ತಿಲ್ಲದೆ ಇರೋರಿಗೂ ಕೂಡ ನೀಟಾಗಿ ಹೇಳ್ತಾರೆ, ಈ ರೀತಿ ಮಾಡಿರಿ, ಈ ರೀತಿ ಮಾಡಿರಿ ಅಂತ. ಐನೋರು ಕೂಡ ನಮ್ಗೆ ಏನಾದರೂ ಈ ರೀತಿಯಾಗಿ ಹೇಳಿದಾಗ ನಮಗೆ ಕೆಲವೊಂದು ಗೊತ್ತಿರಲ್ಲ, ಪೂಜೆ ವಿಧಾನ ಪ್ರತಿಯೊಂದು ಗೊತ್ತಿರಲ್ಲ ಅಂದ್ರೂ ಈ ರೀತಿ ಹೇಳ್ಕೊಟ್ಟಾಗ ನಮಗೂ ಮಾಡೋದಕ್ಕೆ ಖುಷಿಯಾಗುತ್ತೆ. ಮತ್ತು ಸಪೋರ್ಟಿವ್ ಆಗಿರಬೇಕು ಅವರು ಕೂಡ.
ಅಲ್ಲಿ ಗಂಗಮ್ಮನ ಇಟ್ಟಿದ್ದಾರೆ ನೋಡಿ, ಅಲ್ಲಿಗೆ ನಾವು ಪೂಜೆಗೆ ಅಂತ ತೊಗೊಂಡೋಗಿರೋ ಸೀರೆನ ಕೊಡಬೇಕು. ಅಲ್ಲಿ ಗಂಗಮ್ಮಂಗೆ ಅವರು ಉಡಿಸ್ತಾರೆ. ನಾವಿಲ್ಲಿ ಪೂಜೆ ಹತ್ರ ಏನು ಸೀರೆ ಇಡೋ ಹಾಗಿಲ್ಲ. ನಾವಿಲ್ಲಿ ಜಸ್ಟ್ ಪೂಜೆ ಸಾಮಾನೆಲ್ಲ ಇಟ್ಟು ನಾವು ಹಸಕ್ಕಿ ತುಮಟ, ಚಿಗಣಿ ತುಮಟ ಎಲ್ಲ ತೊಗೊಂಡೋಗಿರ್ತೀವಲ್ಲ, ಅದನ್ನೆಲ್ಲ ಅಲ್ಲಿಟ್ಟು ನಾವು ಪೂಜೆ ಮಾಡಬೇಕು. ಪೂಜೆಗೆಲ್ಲ ಅಲ್ಲಿ ಸೈಡಲ್ಲಿ ಎಲ್ಲ ಜೋಡಿಸ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರೋದ್ರಿಂದ ಇಲ್ಲಿ ಬಂದು ಆರಾಮಾಗಿ ಬೇಗ ಎಲ್ಲ ಜೋಡಿಸ್ಕೊಂಡಿರ್ತೀವಿ. ಅದನ್ನಿಟ್ಟು ಪೂಜೆ ಬೇಗ ಮಾಡ್ಬೋದು. ಜನ ಇದ್ದರೂ ಕೂಡ ಬೇಗ ಬೇಗ ಎಲ್ಲರಿಗೂ ಅವಕಾಶ ಸಿಗುತ್ತೆ ಮಾಡೋದಕ್ಕೆ. ನಾನು ಈ ರೀತಿಯಾಗಿ ಅಲ್ಲೆಲ್ಲ ಪೂಜೆ ಮಾಡ್ತಾಯಿದ್ದೆ. ಎಲ್ಲ ತಟ್ಟೆಗೆ ಜೋಡಿಸ್ಕೊಂಡು ಇಟ್ಕೊಂಡಿದ್ವಿ. ಅದನ್ನು ಒಂದೊಂದಾಗೆ ತೆಗೆದು ಎಲ್ಲ ಅಲ್ಲಿಟ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಈ ರೀತಿ ದೇವರುಗಳ ಬಗ್ಗೆ ಕೆಲವರಿಗೆ ನಂಬಿಕೆ ಇರಲ್ಲ, ಹರಕೆ ಇದೆಲ್ಲ ಈಡೇರುತ್ತೆ ಏನು ಅಂತ. ಆದರೆ ಇದು ಕೂಡ ನಾನು ಒಂದು ನಂಬಿರೋ ದೇವರು, ತುಂಬ ಪವರ್ಫುಲ್ಲು. ಇಲ್ಲಿ ಹರಕೆ ಕಟ್ಕೊಂಡಿರೋ ಎಷ್ಟೋ ಜನಕ್ಕೆ ಮಕ್ಕಳು ಇಲ್ಲದವ್ರಿಗೆ ಮಕ್ಕಳು ಕೂಡ ಆಗಿದ್ದಾವೆ. ಮತ್ತು ಅವ್ರು ಏನೇನು ಬೇಡಿಕೆಗಳಿರುತ್ತೋ ಅದೆಲ್ಲ ಇಲ್ಲಿ ಈಡೇರಿದೆ. ನಾನು ನೋಡಿರುವಂಥ ನಂಬಿರುವಂಥ ದೇವರುಗಳಲ್ಲಿ ಇದು ಕೂಡ ಒಂದು. ಇಲ್ಲಿ ಸಿದ್ದರಾಮೇಶ್ವರ ದೇವರು ಇರೋದು, ಬಟ್ ಗಂಗಮ್ಮನ ಮಾಡೋದು ಇಲ್ಲಿ ಗಂಗಮ್ಮ ಅಂತಲೇ ದೇವರಿದೆ. ಮತ್ತು ಮಲ್ಲಿಕಾರ್ಜುನ ಸ್ವಾಮಿ ಕೂಡ ಇಲ್ಲಿದೆ. ಇಲ್ಲಿ ಗಂಗಮ್ಮನ ಮಾಡೋದು ಸಿದ್ದರಾಮೇಶ್ವರ ಇರೋ ಹತ್ರ ಅಲ್ಲ, ಇಲ್ಲಿ ಬೇರೆ ಚಿಕ್ಕ ಗಂಗಮ್ಮನ ಗುಡಿ ಅಂತಲೇ ಇದೆ. ಗಂಗಮ್ಮನ ಗುಡಿ ಹತ್ರ ಇಲ್ಲಿ ಗಂಗಮ್ಮನ ಮಾಡೋದು. ಈ ರೀತಿ ಎಲ್ಲ ಮಾಡಿದ್ವಿ. ನಮ್ಮ ಪಕ್ಕ ಒಬ್ಬರು ಮಾಡೋದಕ್ಕೆ ಕೂಡ ಬಂದಿದ್ದರು. ಈ ಥರ ಪೂಜೆಗೆಲ್ಲ ಮುತ್ತೈದೆಯವರು 3 ಜನ ಅಥವಾ 5 ಜನ ಇರಬೇಕು. ನಾವು ನಮ್ಮ ಅತ್ತೆ, ನಾನು, ನಮ್ಮಮ್ಮ 3 ಜನ ಹೋಗಿದ್ವಿ. ಹಾಗಾಗಿ ಇಲ್ಲಿ ನಮ್ಮ ಪಕ್ಕದಲ್ಲಿ ಒಬ್ಬರು ಇದ್ರಲ್ಲ, ಅವರನ್ನು ಕೂಡ ನಾವು ಕುಂಕುಮ ಕೊಡೋದಕ್ಕೆ, ಮತ್ತು ಅವರು ನಮಗೇನೇನೋ ಎಲ್ಪ್ ಮಾಡಿದ್ರು, ನಾವು ಅವ್ರಿಗೆ ಎಲ್ಪ್ ಮಾಡಿದ್ವಿ. ಆ ರೀತಿಯಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಈಗ ಪೂಜೆ ಮುಗಿಸ್ಕೊಂಡು ಪಕ್ಕದಲ್ಲೇ ದೇವರಿದೆಯಲ್ಲ, ಅಲ್ಲಿಗೂ ಕೂಡ ಇಲ್ಲಿ ಪೂಜೆ ಮಾಡಿದ ಮೇಲೆ ಅಲ್ಲಿಗೆ ಹೋಗಿ ಪೂಜೆ ಮಾಡಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಬರಬೇಕು. ಅಲ್ಲೆಲ್ಲ ಪೂಜೆ ಮಾಡಿಸ್ಕೊಂಡು ಬಂದಮೇಲೆ ಅಲ್ಲಿರೋವಂಥ ಮುತ್ತೈದೆಯರಿಗೆಲ್ಲ ಅಲ್ಲಿ ನಾವು ಇಟ್ಟಿರ್ತೀವಲ್ಲ ದೇವ್ರ ಮುಂದೆ, ಅದನ್ನು ಮಡ್ಲು ತುಂಬಬೇಕು. ಮತ್ತು ಅಮ್ಮ ಮತ್ತು ನಾನು ಸೇರಿ 3 ಜನ ಆದ್ವಿ ಅಂತ ಪಕ್ಕದಲ್ಲಿ ಪೂಜೆ ಮಾಡೋಕೆ ಬಂದಿದ್ದಾರಲ್ಲ ಅವರನ್ನು ಕರ್ಕೊಂಡು 4 ಜನ, ಮತ್ತು ನನ್ನ ಮಗಳು ಸೇರಿ 5 ಜನ ಆಯಿತು ಅಂತ ಹೇಳ್ಬಿಟ್ಟು 5 ಜನಕ್ಕೂ ಮಡ್ಲು ತುಂಬಿಟ್ಟು ದೇವಸ್ಥಾನದಲ್ಲೇ ಪ್ರಸಾದದ ಊಟನ ಮಾಡಿ ಆಮೇಲೆ ಮನೆ ಕಡೆ ಹೊರಟ್ವಿ. Thank you for watching. Please watch my channel and subscribe my channel. Please support me.